ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಾಂಪಿಯನ್ಸ್ ತಂಡಕ್ಕೆ ಮಣ್ಣು ಮುಕ್ಕಿಸಿದ RCB. ಇನ್ನು ಮೊದಲನೇ ಪಂದ್ಯದಲ್ಲಿ ಗೆಲುವು ಮತ್ತು ವಿಶ್ವ ದಾಖಲೆ ಬರೆದ RCB ತಂಡ. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿಟ್ಕೊಳ್ಳಿ. ಹಾಗೆ ಎಲ್ಲರೂ ಜೈ RCB ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ವಿಡಿಯೋಗೆ ಯಾರ್ಯಾರು ಲೈಕ್ ಮಾಡಿಲ್ಲ, ಲೈಕ್ ಆದರೆ ಮಾಡ್ಕೊಳ್ಳಿ. ಇನ್ನು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆದ 18ನೇ ಆವೃತ್ತಿಯ IPL ಮೊದಲನೇ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ನಮ್ಮ RCB ತಂಡಗಳು ಮುಖಾಮುಖಿಯಾಗಿದ್ದವು. ಇನ್ನು ಈ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ KKR ತಂಡವನ್ನು ಏಕಪಕ್ಷೀಯವಾಗಿ ಮಣಿಸಿದ RCB ತಂಡ ಈ ಆವೃತ್ತಿಯನ್ನು ಗೆಲುವಿನೊಂದಿಗೆ ಆದರೆ ಆರಂಭಿಸಿದೆ. ಇನ್ನು ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ KKR ತಂಡ ಅಜಿಂಕ್ಯ ರಹಾನೆ ಮತ್ತು ಸುನಿಲ್ ನರೇನ್ ಅವರ ಅರ್ಧಶತಕದ ನೆರವಿನಿಂದ ಮತ್ತು ಜೊತೆ ಆಟದ ನೆರವಿನಿಂದ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 175 ರನ್ಗಳ ಗುರಿ ನೀಡಿತ್ತಂತಲೇ ಹೇಳ್ಬೋದು. ಇನ್ನು ಈ ಗುರಿ ಬೆನ್ನತ್ತಿದ RCB ತಂಡ ಇನ್ನೂ 22 ಎಸೆತಗಳು ಬಾಕಿ ಇರುವಾಗಲೇ 7 ವಿಕೆಟ್ಗಳಿಂದ ಏಕಪಕ್ಷೀಯವಾಗಿ ಗೆಲುವಾದರೆ ಸಾಧಿಸಿದೆ. ಇನ್ನು ಈ ಗೆಲುವಿಗೆ ಪ್ರಮುಖ ಕಾರಣ ಅಂತಂದರೆ ನಮ್ಮ RCBಯ ಬೌಲರ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಜೋಸ್ ಹೇಜಲ್ವುಡ್ ಅವರು 2 ವಿಕೆಟ್ ಆದರೆ ತೆಗಿತಾರೆ. 5 ಎಕನಮಿ ಆದರೆ ಬೌಲಿಂಗ್ ಮಾಡಿ, 5ರ ಎಕನಮಿಯಲ್ಲಿ ಬೌಲಿಂಗ್ ಮಾಡಿ 2 ವಿಕೆಟ್ ಆದರೆ ತೆಗಿತಾರೆ. ಇನ್ನು ಇವರಿಗೆ ಸಾಥ್ ನೀಡಿದಂಥ ಕೃಣಾಲ್ ಪಾಂಡ್ಯ ಅವರು ಮೇನ್ ಮೇನ್ ವಿಕೆಟ್ ಆದರೆ ತೆಗಿತಾರೆ ಅಂತಲೇ ಹೇಳ್ಬೋದು. 3 ವಿಕೆಟ್ ಆದರೆ ತೆಗಿತಾರೆ. ಇನ್ನು ಯಶ್ ದಯಾಳ್ 1 ವಿಕೆಟ್ ತೆಗೆದರೆ ರಸಿಕ್ ದಾರ್ ಅವರು 1 ವಿಕೆಟ್ ಆದರೆ ತೆಗಿತಾರೆ. ಇನ್ನು ಸುಯಶ್ ಶರ್ಮಾ ಕೂಡ 1 ವಿಕೆಟ್ ತೆಗಿತಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನಮ್ಮ RCB ತಂಡದ ಬೌಲಿಂಗ್ ಅಂತೂ ಇವತ್ತು ಖಡಕ್ಕಾಗಿ ಇತ್ತು. ಆದ ನಂತರ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆರಂಭಿಸಿದಂಥ ನಮ್ಮ RCB ತಂಡ ಸಖತ್ತಾಗಿ ಪಾರ್ಟ್ನರ್ಶಿಪ್ ಆದರೆ ಕಲೆ ಹಾಕ್ತಾರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ. ಫಿಲ್ ಸಾಲ್ಟ್ ಅವರು 56 ರನ್ ಹೊಡೆದ್ರೆ ವಿರಾಟ್ ಕೊಹ್ಲಿ 59 ರನ್ ಹೊಡೆದು not out ಆದರೆ ಆಗ್ತಾರೆ. ಆನಂತರ ಬಂದಂಥ ದೇವದತ್ ಪಡಿಕ್ಕಲ್ ಅವರ ಮೇಲೆ ಜಾಸ್ತಿ ಅಂದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಆದರೆ ಇತ್ತು. ಯಾಕಂತಂದರೆ ಲೆಫ್ಟ್ ಹ್ಯಾಂಡ್ ಮತ್ತು ರೈಟ್ ಹ್ಯಾಂಡ್ ಕಾಂಬಿನೇಷನ್ ವರ್ಕ್ ಆಗುತ್ತೆ ಮತ್ತು ವಿರಾಟ್ ಕೊಹ್ಲಿ ಜೊತೆ ಒಂದು ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ದೇವದತ್ ಪಡಿಕ್ಕಲ್ಲ ಒಂದು ಬ್ಯಾಡ್ ಶಾಟ್ ಅಂತಲೇ ಹೇಳ್ಬೋದು. ದೇವದತ್ ಪಡಿಕ್ಕಲ್ ಆದರೆ ಔಟ್ ಆಗ್ತಾರೆ. ಆನಂತರ ಬಂದಂಥ ರಜತ್ ಪಾಟಿದಾರ್ ಅವರು KKR ಬೌಲರ್ಸ್ಗಳಿಗೆ ಬೆಂಡೆತ್ತಾರೆ ಅಂತಲೇ ಹೇಳ್ಬೋದು. ಆಡಿದ್ದು 16ನೇ ಬಾಲ್ ಮತ್ತು ಮ್ಯಾಚ್ ಮುಗಿಸ್ಕೊಟ್ಟು ಹೋಗ್ತಾರೆ ರಜತ್ ಪಾಟಿದಾರ್ ಅವರು. ಒಟ್ಟಿನಲ್ಲಿ 34 ರನ್ ಆದರೆ ಹೊಡಿತಾರೆ ಪಾಟಿದಾರ್. ಆನಂತರ ಬಂದಂಥ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಆಡಿದ್ದು 5 ಬಾಲ್, ಅದರಲ್ಲಿ 15 ರನ್ ಆದರೆ ಹೊಡಿತಾರೆ. ಇವರು ಕೂಡ ಸ್ವಲ್ಪ ಫಾರ್ಮ್ಗೆ ಬಂದ್ರಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ RCB ತಂಡ ಬಂದುಬಿಟ್ಟು ಇವತ್ತು 7 ವಿಕೆಟ್ಲಿಂದ ಭರ್ಜರಿ ಗೆದ್ದಿದೆ ಮತ್ತು IPL 2025ರಲ್ಲಿ ಶುಭಾರಂಭ ಆದರೆ ಕಂಡಿದೆ. ಇನ್ನು ಈ ಮ್ಯಾಚ್ ಬಗ್ಗೆ ನಿಮ್ಗೇನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.